ನಾವಿವತ್ತು ಕುಶಲ್ ಹಾಯ್ ಗೈಸ್, ನಾವಿವತ್ತು ಕುಶಾಲನಗರದ ರೈತ ಸಭಾಭವನಕ್ಕೆ ಬಂದಿದ್ದೇವೆ. ಅಪ್ಪ ನಾಟಕ ತಂಡದಿಂದ ಇವತ್ತು ಕುಶಾಲನಗರದಲ್ಲಿ ರೈತ ಸಭಾಭವನದಲ್ಲಿ ಅಪ್ಪ ನಾಟಕ ಪ್ರದರ್ಶನಗೊಳ್ಳಲಿದೆ.
ಹಲೋ ಗಾಯ್ಸ್, ನಾವು ಕುಶಾಲನಗರದಲ್ಲಿದ್ದೇವೆ. ಗೌರಿ.
ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ನಾವಿವತ್ತು ಕುಶಾಲನಗರಕ್ಕೆ ಬಂದೇವೆ. ಇವತ್ತು ನಮ್ಮ ಅಪ್ಪ ನಾಟಕದ ನಾಲ್ಕು ನಾಲ್ಕನೇ ಪ್ರದರ್ಶನ. ಈಗ ಸ್ಟೇಜ್ ಇದೆಲ್ಲ ಸೆಟ್ಟಿಂಗ್ಸ್ ಆಗ್ತಾ ಉಂಟು. ಹಾಗೆ ಇವತ್ತು ಸಂಜೆ ಆರು ಗಂಟೆ ನಮ್ಮ ನಾಟಕ ನಮ್ಮ ನಾಟಕವನ್ನು ನೋಡಿ ಬೆಂಬಲಿಸಿ ಹಾಗೂ ಇನ್ನೂ ಪ್ರದರ್ಶನಗಳಿಗೆ ಆ, ನಮ್ಮ ತಂಡ ಕಾಯ್ತಾ ಉಂಟು.
ಅವಕಾಶ ಅವಕಾಶ ಕೊಡಿ, ಅವಕಾಶ ಕೊಡಿ.
ಆ? ಹಾ, ಎಲ್ಲರೂ ಸೇರಿ ಈ ಒಂದು ನಾಟಕಕ್ಕೆ ಅವಕಾಶವನ್ನು ಕೊಡಿ. ಹಾಗೂ ಇದರಲ್ಲಿ ಆಗುವಂತಹ ಅನೇಕ ವಿಚಾರಗಳು ನಮ್ಮ ಮನೆಯಲ್ಲಿ ಆಗುವಂಥದ್ದೇ. ಅದನ್ನೆಲ್ಲ ನಾವು ಆ, ನೀವೆಲ್ಲ ನೋಡಿ.
ಮುಂದೆ ತಗೊಂಡು ಹೋಗ್ಬೇಕು.
ಅದೇ.
ಇದು ಎಂತ?
ಏನಿಲ್ಲ ಹೋಗಲಿ, ಏನಿಲ್ಲ ಹೋಗಲಿ.
Back to our mini vlog. ಇವತ್ತು ಪ್ರದರ್ಶನ ಉಂಟು, ನಾಟಕ ಉಂಟು. ಆ, ನಮ್ಮ ನಾಟಕ ಉಂಟು, ಅರೆ ವರ್ಷ ನಾಟಕ. ತಪ್ಪದೆ ಬರಬೇಕು, ಎಲ್ಲರೂ ಬರಬೇಕು.